ಸಾಧ್ಯವಾದರೆ ಬ್ಲೀಚಿಂಗ್ ಪೌಡರ್ ಹಾಕಿ. ಮಳೆ ಬರುತ್ತೆ ಪುನಃ ಬಂದಾಗ ಮತ್ತೆ ಅವಘಡ ಆಗಬಾರ್ದು. ಮುನ್ನೆಚ್ಚರಿಕೆವಾಗಿ ಬರೀ ಈ ಊರೆಲ್ಲ ಇಡೀ ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ, ನೀವು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಪಂಚಾಯತ್ಗಳಿಗೆ, ಇವುಗಳಿಗೆ ವಾಟರ್ ಸಪ್ಲೈ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂಜಾಗ್ರತಾ ಕ್ರಮ ವಹಿಸಿ ಅಂತ ಹೇಳ್ಬೋದು. ಆಯ್ತಲ್ಲಪ್ಪ? ಆಯ್ತು. ಆದಷ್ಟು ಬೇಗ ಟೆಸ್ಟ್ಗಳನ್ನು ಬೇಗ ತರಿಸಿ ಅವನ್ನ ಓಪನ್ ಮಾಡಿ ನಿಮಗೆ ನೀರು ಕುಡಿಯೋಕ್ಕೆ ಹೆಲ್ಪ್ ಮಾಡಿ. ಹಾಂ, ನೀವೆಲ್ಲ ಜನಗಳು ಹೇಳಿ ಕಾಯಿಸ್ಕೊಂಡು ಆರಿಸ್ಕೊಂಡು ಕುಡೀರಿ ನೀರು, ಕೈ ಬೈ ಎಲ್ಲ ಸುತ್ತ ತೊಳ್ಕೊಂಡು ಅದೆಲ್ಲ ಇದು ಮಾಡಿ. ಬೇಡ, ಏನು ಬೇಡ. ಎಲ್ಲ ಈಗೆಲ್ಲ ಎಲ್ಲ ಬೀದಿ ರೋಡ್ಗಳಾಗಿರೋದ್ರಿಂದ ಸ್ವಚ್ಛತೆ ಬಗ್ಗೆ ಇದೆ. ಯಾರಪ್ಪ ಪೊರ್ಪು ಇದ್ರೆ ಅಧ್ಯಕ್ಷ ಉಪಾಧ್ಯಕ್ಷರು ಅಧ್ಯಕ್ಷ ಉಪಾಧ್ಯಕ್ಷರು ಹೋಗಿ ನೀವು ಮಾಸ್ಕ್ ಹಾಕೊಂಡು ಎಲ್ಲ ಬೀದಿಗೆ ಹೋಗಿ ಕ್ಲೀನ್ ಮಾಡಿಸಿ. ಏನಪ್ಪ, ಈಗ ಮಳೆಗಾಲ ಬಂದ್ರೆ ಪುನಃ ಇದಾಗ್ತದೆ. ಎಲ್ಲ ಕುಡಿಯೋ ನೀರಿನಲ್ಲಿ ಫ್ಲೋರೈಡ್ ಇದೆ ಅಂತ ಹೇಳಿದ್ದಾರೆ. ಪರ್ಯಾಯವಾಗಿ ಏನ್ ಮಾಡ್ಬೇಕು ಮಾಡೋಣ. ಈಗ ನಿಮ್ಮ ಬೊಮ್ಮನಕೆರೆ ಅಭಿವೃದ್ಧಿ ಆಗಿರೋದ್ರಿಂದ ನೀರು ಮಟ್ಟ ಬಂದಿದೆ. ಮೊದಲಿತ್ತಪ್ಪ.
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾ ಬಂದು ಕೆಂಪು ಕೆರೆ ಶುರು ಮಾಡಕ್ ಎಲ್ಲಿತ್ತು ನರಣಿ?
ಇಲ್ಲ, ಈಗ ಈಗ ಪರವಾಗಿಲ್ಲ.
ಹಾ, ನಿಮ್ಗೆಲ್ಲ ನಿಮ್ಗೆಲ್ಲ ಈ ಸುತ್ತಮುತ್ತೆಲ್ಲ ನೀರು ಸ್ವಲ್ಪ ಇಂಪ್ರೂವ್ ಆಗಿದೆ, ರಸ್ತೆಗಳಾಗಿದ್ದಾವೆ. ಮತ್ತು ಈಗ ನಿಮ್ ಸೇಫ್ಟಿ, ನಮ್ಮ ಆರೋಗ್ಯ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸಿ ಉಳಿದದ್ದು ನಾವು ಮಾಡ್ತೀವಿ, ತಲೆ ಕೆಡಿಸ್ಕೊಂಡು.
ಜಲಜೀವನ್ ಮಿಷನ್ ಹೇಳ್ಬೇಕು ಸರ್, ಅವ್ರು ಪೈಪ್ ಲೈನ್ ಮಾಡ್ತಾರೆ.
ಆಮೇಲೆ ಯಾರಿಗಾದ್ರೂ ಲೂಸ್ ಮೋಷನ್ ಆಗಿ ವಾಂತಿ ಗೀತಿ ಆದ್ರೆ ಓ ಆರ್ ಎಸ್ ಪೌಡರ್ ಕೊಡಿ. ನೀರು ಆಚೆ ಹೋದ್ರೆ ಹೋಗಿರೋ ನೀರನ್ನ ವಾಪಸ್ ತಗೋಬೇಕು, ಅದು ಓ ಆರ್ ಎಸ್. ಅದಕ್ಕೆ ಅದು ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಮೈಬರಿ ನೋಡಿ, ನೀವು ಹೇಳ್ತಾರೆ ಎಲ್ಲ ಲೀಡರ್ಗಳೆಲ್ಲ ಆಯ್ತಾ? ಏನು ಹೇಳ್ತಿಲ್ಲ ಮತ್ತೆ ಸ್ವಾಮಿ?
ಅದೇ ಜಲಜೀವನ್ ಮಿಷನ್ ಅವ್ರು ಹೇಳ್ಬೇಕು ಸರ್, ಪೈಪ್ ಲೈನ್ ಮಾಡ್ತಾರೆ ಸರ್.
ಹಾ, ಜಲ್ ಜೀವನ್ ಮಿಷನ್. ಏ ಯಾರಪ್ಪ ಜಲ್ ಜೀವನ್ ಮಿಷನ್?
ಇವ್ರು ಬಂದ್ಮೇಲೆ ವಾಪಸ್ಸು ಮಣ್ಣು ಹೊಂಟೋಯ್ತು ಅಣ್ಣ, ಅಲ್ಲಿಗೆ ಜನ ಬೈತವ್ರೆ.
ನಾನು ಅದಕ್ಕೆ ಅದಕ್ಕೆ ನಾನು ನೀವು drinking water, rural drinking water panchayat ಮೂರು ಜನ ಕಲೆಕ್ಟಿವ್ ಸೇರ್ಕೊಂಡು ಜಂಟಿ ಜವಾಬ್ದಾರಿಯಿಂದ ನೀವು ಪೈಪ್ ಲೈನ್ ಕೊಡುವಾಗ ಅವನು ತಗೊಂಡು ಎಲ್ಲಿ ನ್ಯೂನತೆ ಇದೆ ನೀನು ಮಾಡಬೇಕು ಅವನು ಮಾಡಬೇಕು ಕೂತ್ಕೊಂಡು ಒಟ್ಟಾಗಿ ಮಾಡಿ ಜನರ.
ಸರ್, ಏನು ಮಾಡ್ತಾರೆ ಅಂದರೆ ಹಳೆ ಪೈಪನ್ನು ಹೊಡೆದಾಕ್ಬಿಡ್ತಾರೆ. ಸೈಕಲ್ ಟ್ಯೂಬ್ ಅಂದ್ಬಿಟ್ಟು ತಾತ್ಕಾಲಿಕವಾಗಿ ರಿಪೇರಿ ಮಾಡಿ ಮಣ್ಣು ಮುಚ್ಚಿಬಿಡ್ತಾರೆ. ಅದು ಒಂದು ತಿಂಗಳಿಗೆ ಆ ಸೈಕಲ್ ಟ್ಯೂಬು ಮಣ್ಣಾಗುತ್ತೆ, ಮತ್ತೆ ನೀರು ಹೇಳುತ್ತೆ.
ನೀವು ಆ ರಸ್ಟ್ ಹಿಡಿದಿರೋ ಪೈಪನ್ನು ತೆಗೆದಾಕಿ ಇನ್ನೊಂದು ಪೈಪ್ ಹಾಕಿದ್ರೆ ಈ ಪ್ರಸಕ್ತ ಆಗ್ತಾನೆ ಇರಲಿಲ್ಲ. ಇದೆಲ್ಲ ನೋಡ್ಕೋಬೇಕ್ರಿ ನೀವು.
ಇವ್ರು ಮಾಡ್ತಿರೋ ಕೆಲಸ ಅದನ್ನೇ.
ಅವ್ರಿಗೆಲ್ಲ ಕೇಳ್ರಿ ನೀವು ಏನು ಜವಾಬ್ದಾರಿ ಎಕ್ಸ್ಪ್ಲನೇಷನ್ ಕೇಳಿ.
ಸರ್, ಸುವರ್ಣಗ್ರಾಮ ರೋಡ್ ಕಂಪ್ಲೀಟ್ ಆಗಿ ಇವ್ರು ಬಂದ್ಮೇಲೆ ರೋಡ್ ಇದ್ದಷ್ಟು
ಅಲ್ಲ, ಇವ್ರು ಮಾಡಿರೋ ತಪ್ಪಿಗೆ ನಾವು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವ್ರ ಪಿ ಡಿ ಒ ಸರ್, ನಾವೆಲ್ಲ ಮಾತು ಕೇಳಕ್ಕಾಗಲ್ಲ.
ಅವರು ರೋ ಕೇಳಪ್ಪ, ರೋಡ್ ಮಾಡಲಿ ಅಭಿವೃದ್ಧಿ ಮಾಡಲಿ, ಮಾಡುವಾಗ ಪೈಪಲ್ಲಿ ನೀರು ಸುರಕ್ಷಿತವಾಗಿ ಹೋಯ್ತೋ ಇಲ್ವೋ ಅನ್ನೋದ ಇವರು ಮೂರು ಜನ ನೋಡ್ಕೋಬೇಕು. ಕೊನೆ ಪಕ್ಷ ಇವ್ರು ಮಾಡ್ತಾರೆ, ಇವರೆಲ್ಲ ಕಸ ತುಂಬ್ತಾರೆ ಅಂದ್ರೆ ಉಳಿದವರಿಬ್ಬರು ನೋಡ್ಕೋಬೇಕಲ್ಲ. ಏ ಕಸ ಆಗುತ್ತೆ ಅಂತ ಅವ್ನು ಕೇಳ್ಬೇಕಲ್ಲ.
ಯಾಕಂದ್ರೆ ನೀವು ಮೂರು ಜನ ಒಟ್ಟಾಗಿ ನಿಂತ್ಕೊಂಡು ಮಾಡ್ಬೇಕ್ರಿ, ಆಯ್ತಲ್ಲ? ಫುಲ್ಲಾಗಿ ಏನೇನು ಔಷಧಿ ಬೇಕು ಪ್ರಿಕಾಷನ್ ಮುಂಜಾಗ್ರತೆ ಕ್ರಮ ಮಾಡಿದ್ದಾರೆ. ಐದು ಬೋರ್ವೆಲ್ ಕೊಟ್ಟಿದ್ದಾರೆ. ಇವರಿಗೂ ಅಲ್ಲಿ ನೀರು ಕುಡಿಯೋಕ್ಕೆ ಸುರಕ್ಷಿತ ಇಲ್ವ ಅಂತೇಳಿ ರಿಪೋರ್ಟ್ ಕಳಿಸಿದ್ದಾರೆ. ಈ ಮೂರು ದಿನದಲ್ಲೇ ರಿಪೋರ್ಟ್ ಬರುತ್ತೆ. ಅಲ್ಲಿ ತನಕ ಸ್ವಲ್ಪ ಸಾವಧಾನದಿಂದ, ಯಾಕಂದರೆ ಸುಮ್ಮನೆ ಕುಡಿದ್ಬಿಟ್ಟು ಅಲ್ಲಿ ಏನಾದ್ರು ಸರಿ ಇಲ್ಲದಿದ್ರೆ ಅಲ್ಲಿ ತನಕ ಈಗ ಮೂವತ್ತ್ನಾಲ್ಕರಲ್ಲಿ ಹನ್ನೆರಡೇ ಸರಿಯಾಗಿರೋದು. ಈಗ ಪಾಪ ಹೆಂಗಸರಿಗೆಲ್ಲ ತೊಂದರೆ ಆಗ್ತದೆ ಅಂತೇಳಿ ಅವರು ನೋಡಿ ಆದಷ್ಟು ಬೇರೆ ಥರ ಟ್ಯಾಂಕರಲ್ಲೂ ಕೊಡಿ.
ಟ್ಯಾಂಕರಲ್ಲೂ ಸಪ್ಲೈ ಮಾಡ್ತಾ ಈಗ ಆಲ್ರೆಡಿ ಮೂರು ಇದೆ ಸರ್, ಇನ್ನೆರಡು ಕೂಡ ಸಪ್ಲೈ ಮಾಡಲಿಕ್ಕೆ.
ಹಾಂ, ಟ್ಯಾಂಕರಲ್ಲಿ ಕೊಡುವಾಗ ಅದು ಸೇಫ್ಟಿ ನೋಡ್ಕೊಂಡ್ರಿ ಡಿ ಎಚ್ ಒ.
ಹಾಂ ಸರ್, ಅದನ್ನು ಮೇಡಮ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಸರ್.
ಹಾಂ ಕೊಡಿ. ಏನು ಮಾಡಿ ಒಂದೊಂದು ಬಿಂದಿಗೆಗೆ ಎರಡೆರಡು ಅಲರ್ಜಿನ್ ಮಾತ್ರೆ ಕೊಟ್ಬಿಡಿ.
ಎಸ್ ಸರ್.
ಏನು ಹತ್ತು ಪೈಸೆ ಇಪ್ಪತ್ತು ಪೈಸೆ ಇಲ್ವನ್ರಿ, ಕಡಿಮೆ ಅವು ಸೇಫ್ಟಿ ಇರ್ತದೆ.
ಹೌದು ಸರ್. ಹಾಂ ಸರ್.
ಅಲರ್ಜಿನ್ ಮಾತ್ರೆ ಇದೆಲ್ಲ ಒಂಥರ ಗಮ್ಮನ್ನುತ್ತೆ.
ಸರ್, ಅದ್ರ ಜೊತೆ ಒಂದು ಸಬ್ಮಿಷನ್ ಗಾದಾರಿ ಗಾದಾರಿ
ಹಾಂ, ಆಮೇಲೆ ನೀರು ನಿಮಗೆ ಗೊತ್ತಿದೆ, ಹಳ್ಳಿಲಿ ನಮ್ಗೆ ಏನಿದ್ರು ನಮ್ಮ ಅವ್ವ ಹೇಳ್ತದೆ, ಏನಾದ್ರು ಕಾಯಿಸಿ ಆರಿಸ್ಕೊಂಡು ಕುಡೀರಿ ಅಂತ.
ಹಾಂ
ಅದೇನು ಡಾಕ್ಟರ್ನೇ ಕೇಳಬೇಕಾಗಿಲ್ಲ. ಸ್ವಲ್ಪ ದಿನಗಟ್ಟ ಹುಷಾರಾಗಿರಿ.
ಈಗೆಲ್ಲ ಅದನ್ನೇ ಮಾಡ್ತಾ ಇದ್ದಾರೆ.
ಪುನಃ ಮಳೆ ಬರುತ್ತಲ್ಲ, ಬಂದಾಗೂ ಹುಷಾರಾಗಿರಿ. ಯಾಕಂದ್ರೆ ನಮಗೆ ಆರೋಗ್ಯ ಮುಖ್ಯ. ಸರ್ಕಾರದ ವತಿಯಿಂದ ನನಗೆ ಚೀಫ್ ಮಿನಿಸ್ಟರ್ ಬೆಳಿಗ್ಗೆ ಫೋನ್ ಮಾಡಿ ಕೋಡ್ ಆಫ್ ಕಂಡಕ್ಟ್ ಇದ್ರಿಂದ ನಾನು ಇವ್ರಿಗೆ ಎಲ್ಲ ಫೋನ್ ಮಾಡಿ ಇದೆಲ್ಲ ನೋಡ್ಕೊಳ್ಳಿ, ಏನೇನಾಗಿದೆ ಏನಾಗಿದೆ ಅಂತ ತಿಳ್ಕೊತಾ ಇದ್ದೆ. ಆಮೇಲೆ C M code of conduct ಇದಕ್ಕೂ ಜನಗಳಿಗೂ ಸಂಬಂಧ ಎಲ್ಲ ಹೋಗೋದ್ಮೇಲೆ ನಾನು ಬಂದೆ. ಅದು ಆದ ತಕ್ಷಣ ಫೋನ್ ಮಾಡಿ ಇವ್ರಿಗೆಲ್ಲ ನಾನು ಕೇಳಿ ನೀರು ಏನಾಗಿದೆ, ಗೋಬರ್ ಕರ್ತಿದ್ದೀರಾ, ನೀರು ಬೇಡ ಅಂದರೆ ಏನು ಮಾಡಿದ್ರಿ ಅಂತ ಕೇಳ್ತಿದ್ದೆ. ಆಮೇಲೆ ಸರಿ ನಾನೇ ಬಂದ್ಬಿಡೋಣ ಅಂತ ಬಂದಿದ್ದೀನಿ. ಓ ಎಲ್ಲ ಅವರು ಪಾಪ ಹೆಂಗಸರಿಗೆ ನೀರಿನ ತೊಂದರೆ ಇದ್ದಂಗೆ ಕಾಣುತ್ತೆ, ಅಲ್ಲಿ ತರಬೇಕು. ಮೂವತ್ನಾಲ್ಕರಲ್ಲಿ ಬಹುತೇಕ ಕುಡಿಯೋ ನೀರು ನಿಲ್ಲಿಸ್ಬಿಟ್ರೆ ತೊಂದರೆ ಆಗಲ್ಲ. ದೊಡ್ಡ ಹತ್ತು ಸಾವಿರ ಜನಸಂಖ್ಯೆ ಇಲ್ವಾ?
ಜಾಸ್ತಿ ಅದ ಸರ್, ಜಾಸ್ತಿ.
ಓಟ್ ಆರು ಸಾವಿರ ಏಳು.
ಯಾರು ಸರ್ ಓಟು?
ಅದಕ್ಕೆ ಈಗ ಆರೋಗ್ಯ ವಿಷಯದಲ್ಲಿ ಫುಲ್ಲು ಐದು ಜನ ಡಾಕ್ಟರ್ಸ್ ಇದ್ದಾರೆ, ಮೆಡಿಸಿನ್ಸ್ ಇದ್ದಾವೆ, ಓ ಆರ್ ಎಸ್ ಇದೆ, I V fluid ಇದೆ, ಅದೆಲ್ಲ ನೋಡ್ಕೋತಾರೆ. ಕುಡಿಯೋ ನೀರಿಗೂ ಇಂಪಾರ್ಟೆಂಟು. ಮತ್ತು ಚರಂಡಿಗಳಲ್ಲಿ ಎಲ್ಲ ಒಂದ್ಸರಿ ಥರ ಇನ್ಸ್ಪೆಕ್ಷನ್ ಮಾಡಿ, ಸಾಧ್ಯವಾದರೆ ಬ್ಲೀಚಿಂಗ್ ಪೌಡ್ರ್ ಹಾಕಿ. ಮಳೆ ಬರುತ್ತೆ ಪುನಃ ಬಂದಾಗ ಮತ್ತೆ ಅವಘಡ ಆಗಬಾರ್ದು. ಮುನ್ನೆಚ್ಚರಿಕೆ ಕ್ರಮವಾಗಿ ಬರೀ ಈ ಊರೆಲ್ಲ ಇಡೀ ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ ನೀವು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಪಂಚಾಯತ್ಗಳಿಗೆ, ಇ ಒಗಳಿಗೆ, ವಾಟರ್ ಸಪ್ಲೈಗಳಿಗೆ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂಜಾಗ್ರತಾ ಕ್ರಮ ವಹಿಸಿ ಅಂತ ಹೇಳ್ಬೇಕು. ಆಯ್ತಲ್ಲಪ್ಪ? ಹಾಂ, ಆದಷ್ಟು ಬೇಗ ಟೆಸ್ಟನ್ನು ಬೇಗ ತರಿಸಿ ಅವನು ಓಪನ್ ಮಾಡಿದ್ರೆ ನಮಗೆ ನೀರು ಕುಡಿಯೋಕ್ಕೆ ಅನುಕೂಲ ಆಗುತ್ತೆ. ಹಾಂ, ನೀವೆಲ್ಲ ಜನಗಳು ಹೇಳಿ ಕಾಯಿಸ್ಕೊಂಡು ಆರಿಸ್ಕೊಂಡು ಕುಡೀರಿ ನೀರು ಅಂತ. ಕೈ ಬಾಯಿ ಎಲ್ಲ ಶುದ್ಧ ತೊಳ್ಕೊಂಡು ಅದೆಲ್ಲ ಇದು ಮಾಡಿ. ಬೇಡ ಏನು ಬೇಡ.